ಹಾಯ್ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ವ್ರತದ ದಿನ ವಿಶೇಷವಾಗಿ ಯಾವ ವಸ್ತುಗಳನ್ನು ಕಲಶದಲ್ಲಿ ಹಾಕಿದರೆ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಿ ಮನೆಯಲ್ಲಿ ಧನ ಸಂಪತ್ತು ವೃದ್ಧಿಯಾಗುತ್ತೆ, ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಶ್ರೇಷ್ಠ, ಯಾವ ಬಣ್ಣದ ಸೀರೆ ಉಡಿಸಿದ್ರೆ ಒಳ್ಳೆಯದು ನೋಡೋಣ. ಸಕಲ ಸೌಭಾಗ್ಯವನ್ನ ನೀಡಿ ಮನೆಗೆ ಮಹಾಲಕ್ಷ್ಮಿ ಆಗಮಿಸುವ ಬಹಳ ಪ್ರಶಸ್ತವಾದ ದಿನವೇ ವರಮಹಾಲಕ್ಷ್ಮಿ ವ್ರತದ ದಿನ. ಈ ವರ್ಷ ಆಗಸ್ಟ್ ಎಂಟರಂದು ವರಮಹಾಲಕ್ಷ್ಮಿ ವ್ರತ ಬಂದಿದೆ. ಈ ವ್ರತವನ್ನು ಎಲ್ಲ ಮುತ್ತೈದೆಯರು ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡ್ತಾರೆ. ಇನ್ನು ಭವಿಷ್ಯೋತ್ತರ ಪುರಾಣದ ಪ್ರಕಾರ ಲಕ್ಷ್ಮಿಯು ಕ್ಷೀರಸಾಗರದಿಂದ ಅವತಾರ ತಾಳಿದಳು ಅಂತ ಹೇಳ್ತಾರೆ. ರಾಕ್ಷಸರು ಹಾಗೂ ದೇವತೆಗಳು ಅಮೃತ ಪಡೆಯುವುದಕ್ಕಾಗಿ ವಾಸುಕಿಯ ಸಹಾಯದೊಂದಿಗೆ ಮಂದರ ಪರ್ವತವನ್ನ ಕಡಿಯುತ್ತಿರುವಾಗ ಕ್ಷೀರಸಾಗರದಲ್ಲಿ ಪರಿಶುದ್ಧವಾಗಿ ಶ್ವೇತವರ್ಣದಲ್ಲಿ ಲಕ್ಷ್ಮಿ ಉದ್ಭವಿಸ್ತಾರೆ. ಲಕ್ಷ್ಮಿ ಎಂದರೆ ಶುದ್ಧತೆಯ ಸಂಕೇತ ಆಗಿರೋದ್ರಿಂದ ಹಬ್ಬದ ದಿನದಂದು ಮುಂಜಾನೆ ಬೇಗ ಎದ್ದು ಮನೆಯನ್ನ ಶುದ್ಧಗೊಳಿಸಿ ರಂಗೋಲಿ ಹಾಕಿ ತಳಿರು ತೋರಣಗಳಿಂದ ಅಲಂಕಾರ ಮಾಡಿ ಲಕ್ಷ್ಮೀ ದೇವಿಯನ್ನ ಆಹ್ವಾನ ಮಾಡಬೇಕು. ಅಭ್ಯಂಜನವನ್ನ ಮಾಡಿ ಶುಭ್ರವಾದ ಬಟ್ಟೆಯನ್ನು ತೊಟ್ಟು ಮಡಿಯಲ್ಲಿ ನೈವೇದ್ಯವನ್ನ ತಯಾರು ಮಾಡಬೇಕಾಗುತ್ತೆ. ತುಂಬ ಸರಳವಾಗಿ ಮಹಾಲಕ್ಷ್ಮಿ ಅಮ್ಮನವರಿಗೆ ಇಷ್ಟವಾಗುವ ರೀತಿ ಹಬ್ಬ ಮಾಡುವ ವಿಧಾನ ಕೆಲವರ ಕುಟುಂಬದಲ್ಲಿ ಲಕ್ಷ್ಮಿ ಕೂರಿಸುವುದು ವಾಡಿಕೆಯಾಗಿ ಪಾಲಿಸ್ತಾರೆ. ಆದರೆ ಇನ್ನು ಕೆಲವರಿಗೆ ಈ ಪದ್ಧತಿ ರೂಢಿಯಲ್ಲಿ ಇರೋದಿಲ್ಲ. ಹಾಗಾಗಿ ಹಾಗಾಗಿ ತುಂಬ ವಿಷಯಗಳಲ್ಲಿ ಗೊಂದಲ ಇರುತ್ತೆ. ವರಮಹಾಲಕ್ಷ್ಮಿ ವ್ರತ ಆಚರಣೆ ಮಾಡುವವರು ಪದ್ಧತಿಯನ್ನು ಅನುಸರಿಸಲೇಬೇಕು. ನಮ್ಮ ನಮ್ಮ ಅನುಕೂಲತೆಗಳಿಗೆ ತಕ್ಕಂತೆ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಆದರೆ ಆಡಂಬರಗಳೇ ಮುಖ್ಯ ಅಲ್ಲ ನೋಡಿ. ಪೂಜೆಯಲ್ಲಿ ಬೇಕಾದ ಮುಖ್ಯ ಸಾಮಗ್ರಿ ಎಂದರೆ ಭಕ್ತಿ. ಆದ್ರಿಂದ ಯಥಾಯೋಗ್ಯವಾಗಿ ಭಕ್ತಿ ವಿನ್ಯಾಸಗಳಿಂದ ಪೂಜೆಯನ್ನು ಮಾಡುವುದೇ ಅತಿ ಪ್ರಧಾನ. ತುಂಬ ಸರಳವಾಗಿ ಅಮ್ಮನವರನ್ನು ಆಹ್ವಾನ ಮಾಡಿ ಸರಳ ವಿಧಾನದಲ್ಲಿ ಪೂಜೆ ಮಾಡುವವರು ಈ ನಿಯಮಗಳನ್ನು ತಪ್ಪದೆ ಪಾಲಿಸಬೇಕು. ಅಮ್ಮನವರು ಸಂತೃಪ್ತರಾಗ್ತಾರೆ. ವರಮಹಾಲಕ್ಷ್ಮಿ ವ್ರತದ ದಿನ ತಲೆ ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನು ಹಾಕಿಕೊಳ್ಬೇಕು. ಅಂದ್ರೆ ಕೆಲವು ಕಡೆ ಮಡಿ ಬಟ್ಟೆ ಅಂತ ಕೂಡ ಕರೀತಾರೆ. ಇಲ್ಲ ಅಂತಂದ್ರೆ ಹೊಸದಾದ ಅಥವಾ ತೊಳೆದಿರುವ ಬಟ್ಟೆಯನ್ನೇ ಹಾಕೋಬಹುದು. ಮೊದಲಿಗೆ ಕಲಶ ಸ್ಥಾಪನೆ ಮಾಡುವ ಜಾಗದಲ್ಲಿ ಅಷ್ಟದಳ ರಂಗೋಲಿ ಹಾಕಬೇಕು. ಅರಿಶಿಣ ಕುಂಕುಮ ಇಟ್ಟು ಕೈ ಮುಗಿದು ಒಂದು ತಟ್ಟೆ ಅಥವಾ ಎರಡು ಶುದ್ಧವಾದ ಬಾಳೆ ಎಲೆಯ ಮೇಲೆ ಐದು ಇಡೀ ಅಕ್ಕಿ ಹಾಕಿ ಅದರ ಮೇಲೆ ಶ್ರೀ ಸ್ವಸ್ತಿಕ್ ಅಥವಾ ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಹೂ ಇಟ್ಟು ಕೈ ಮುಗಿದು ತಾಮ್ರದ ಹಿತ್ತಾಳೆಯ ಪಂಚಲೋಹದ ಅಥವಾ ಬೆಳ್ಳಿಯ ಯಾವುದಾದರೂ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಕಲಶವನ್ನು ಇಟ್ಟು ಕಲಶಕ್ಕೆ ಪರಿಶುದ್ಧವಾದ ಮಡಿ ನೀರನ್ನೇ ಹಾಕಬೇಕು. ಅಂದ್ರೆ ಉಪಯೋಗಿಸಿದ ಪಾತ್ರೆಯಲ್ಲಿ ಅರ್ಧ ಉಳಿದಿರುವ ನೀರನ್ನು ಉಪಯೋಗಿಸಬಾರದು. ನಂತರ ಕಲಶಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಅಡಿಕೆ ಇವೆಲ್ಲವೂ, ಹೂವು ಇವೆಲ್ಲ ಹಾಕಿ ಒಂದು ನಾಣ್ಯ ಹಾಕಿ. ನಿಮ್ಮ ಬಳಿ ಇದ್ರೆ ಬೆಳ್ಳಿ ನಾಣ್ಯ ಮತ್ತು ಗೋಮತಿ ಚಕ್ರ, ಕವಡೆಗಳು, ಕಮಲದ ಬೀಜ, ಕೆಂಪು ಕಲ್ಲು, ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಲವಂಗ, ಏಲಕ್ಕಿ, ಲಕ್ಷ್ಮಿ ಕವಡೆ ಇವೆಲ್ಲವೂ ಕೂಡ ಮೂರು ಸಂಖ್ಯೆಯಲ್ಲಿ ಹಾಕಬೇಕು. ಎಲ್ಲವೂ ಕೂಡ ಮೂರು ಸಂಖ್ಯೆಯಲ್ಲಿ ಹಾಕಬೇಕು. ನಂತರ ಲಾವಂಚ ಬೇರನ್ನು ಸಹ ಸೇರಿಸಿ, ಲಾವಂಚ ಬೇರನ್ನು ಲಕ್ಷ್ಮಿಯ ಸ್ವರೂಪ ಅಂತ ಕರೀತಾರೆ. ಹಾಗಾಗಿ ಕಲಶಕ್ಕೆ ಲಾವಂಚ ಬೇರನ್ನು ಹಾಕೋದ್ರಿಂದ ಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಬೇರೂರ್ತಾರೆ. ಹಾಗಾಗಿ ತಪ್ಪದೆ ಈ ಬೇರನ್ನು ಹಾಕಲೇಬೇಕು. ಇಲ್ಲವಾದ್ರೆ ನಿಮಗೆ ಒದಗುವ ಲಕ್ಷ್ಮೀ ಸಂಕೇತದ ವಸ್ತುಗಳನ್ನು ಕಲಶದ ಒಳಗೆ ಹಾಕಬಹುದು. ಈ ರೀತಿ ಕಲಶ ಇಟ್ಟು ಐದು ವೀಳ್ಯದೆಲೆ ಅಥವಾ ಐದು ಮಾವಿನ ಎಲೆಯನ್ನ ಇಟ್ಟು ಅದರ ಮೇಲೆ ಚೆನ್ನಾಗಿರುವ ತೆಂಗಿನಕಾಯಿ ಇಟ್ಟು ಕಲಶಕ್ಕೆ ಅಲಂಕಾರ ಮಾಡಿ ಮಾಂಗಲ್ಯ ಹಾಕಿ, ಅಂದ್ರೆ ಅರಿಶಿಣದ ದಾರವನ್ನು ಸಹ ಹಾಕಬಹುದು. ಅರಿಶಿಣದ ದಾರ ಅದೆಷ್ಟು ಶ್ರೇಷ್ಠ ಅಂತಂದ್ರೆ ಅದರಷ್ಟು ಶ್ರೇಷ್ಠ ಮತ್ತೊಂದು ಇಲ್ಲ. ನಂತರ ಗೆಜ್ಜೆ ವಸ್ತ್ರ ಹಾಕಿ ಕಮಲದ ಹೂವನ್ನು ಅರ್ಪಣೆ ಮಾಡಿ, ನಿಮ್ಮ ಬಳಿ ಇರುವ ಒಡವೆಯನ್ನ ಹಾಕಿ ಅರ್ಪಣೆ ಮಾಡಿ. ಅಮ್ಮನವರಿಗೆ ತುಪ್ಪದ ದೀಪ ಅಂದ್ರೆ ತುಂಬಾ ಇಷ್ಟ. ಅದರಲ್ಲೂ ಐದು ಬತ್ತಿಯ ದೀಪ ಅಥವಾ ಎರಡು ಕಂಬದ ದೀಪ, ಒಂದು ಕಾಮಾಕ್ಷಿ ದೀಪ, ಈ ರೀತಿ ಬೆಸ ಸಂಖ್ಯೆಯಲ್ಲಿ ದೀಪ ಹಚ್ಚಬೇಕು. ಈ ರೀತಿ ಪೂಜೆ ಮಾಡಿದ್ರೆ ಬಹಳ ಶ್ರೇಷ್ಠ. ಇನ್ನು ಸೀರೆ ತರಲು ಸಾಧ್ಯ ಇಲ್ಲ ಅಂತಂದ್ರೆ ಬ್ಲೌಸ್ ಪೀಸ್ ಇಟ್ಟು ಕೂಡ ಪೂಜೆಯನ್ನ ಮಾಡಬಹುದು. ವರಮಹಾಲಕ್ಷ್ಮಿ ವ್ರತದ ದಿನ ತಪ್ಪದೆ ಕಾಮಾಕ್ಷಿ ದೀಪ ಅಥವಾ ಅಷ್ಟಲಕ್ಷ್ಮಿ ದೀಪವನ್ನು ಬೆಳಗಿಸಿದ್ರೆ ತುಂಬಾನೇ ಶ್ರೇಷ್ಠವಾಗುತ್ತೆ. ಈ ದೀಪಕ್ಕೆ ಶುದ್ಧವಾದ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ, ಎಳ್ಳಿನ ಎಣ್ಣೆ ಕೂಡ ಬಳಸಬಹುದು. ದೀಪ ಬೆಳಗಿದ ನಂತರ ದೀಪಕ್ಕೆ ಸ್ವಲ್ಪ ಅರಿಶಿಣ, ಎರಡು ಲವಂಗ ಅಥವಾ ಜಾವತ್ ಪೌಡರ್ ಈ ಮೂರರಲ್ಲಿ ಒಂದನ್ನು ಸೇರಿಸಿ ದೀಪ ಬೆಳಗಿ ನೀವು ಕೋರಿದ ಇಷ್ಟಾರ್ಥಗಳನ್ನೆಲ್ಲ ಖಂಡಿತವಾಗಿಯೂ ಈಡೇರುತ್ತೆ. ಇನ್ನು ಈ ದಿನ ತಾಯಿ ಲಕ್ಷ್ಮಿಗೆ ತಾವರೆ ಬಣ್ಣ ಅಥವಾ ಗುಲಾಬಿ ಬಣ್ಣದ ಸೀರೆ, ಹಸಿರು, ಹಳದಿ, ಕೆಂಪು ಮತ್ತು ಕೆನೆ ಬಣ್ಣದ ಸೀರೆಗಳನ್ನ ದೇವಿಗೆ ಉಡಿಸಬಹುದು. ಈ ವರ್ಷ ವರಮಹಾಲಕ್ಷ್ಮಿ ವ್ರತದ ದಿನ ಚತುರ್ಥಿ ಒಂದು ತಿಥಿಯಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ವಿವಿಧ ಯೋಗಗಳೊಂದಿಗೆ ವರಮಹಾಲಕ್ಷ್ಮಿ ವ್ರತ ಬಂದಿರೋದ್ರಿಂದ ಈ ದಿನ ಬ್ರಹ್ಮ ಮುಹೂರ್ತದಲ್ಲಿ ಕಲಶ ಸ್ಥಾಪನೆ ಮಾಡಿದ್ರೆ ತುಂಬಾನೇ ಒಳ್ಳೇದಂತ ಹೇಳ್ಬೋದು. ಆದ್ರೆ ಅಷ್ಟು ಬೆಳಗಿನ ಜಾವ ಎಲ್ಲರಿಗೂ ಕಷ್ಟ ಆಗೋದ್ರಿಂದ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ನಲವತ್ತಾರು ನಿಮಿಷದ ಒಳಗೆ ಪೂಜೆ ಮಾಡಬಹುದು. ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆಯವರೆಗೆ ರಾಹುಕಾಲ ಇರೋದ್ರಿಂದ ರಾಹುಕಾಲಕ್ಕೂ ಮೊದಲು ಪೂಜೆ ಪ್ರಾರಂಭ ಮಾಡಿದರೆ ಶ್ರೇಷ್ಠ. ಹಾಗಾಗಿ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದ ಮೊದಲು ದೇವರ ಮನೆಯಲ್ಲಿ ದೀಪ ಬೆಳಗಿ ರಂಗೋಲಿ ಹಾಕಿ ಕಲಶ ಸ್ಥಾಪನೆ ಮಾಡಿ, ಕಲಶದ ಪಕ್ಕದಲ್ಲಿ ದೀಪಾರಾಧನೆ ಮಾಡಿ, ನಂತರ ಮನೆಯಲ್ಲಿ ಮಿಕ್ಕಿರುವ ಕೆಲಸ ಅಂದ್ರೆ ಪೂಜೆಗೆ ನೈವೇದ್ಯ, ಅಡಿಗೆ ಹೀಗೆ ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು. ಮಧ್ಯಾಹ್ನ ಸಮಯದಲ್ಲಿ ಪೂಜೆ ಮಾಡುವವರು ಒಂದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಮೂರು ಗಂಟೆ ನಲವತ್ತೊಂದು ನಿಮಿಷದವರೆಗೆ ಪೂಜೆ ಮಾಡಬಹುದು. ವರ್ಷಕ್ಕೆ ಒಮ್ಮೆ ಮಾಡುವ ಈ ವ್ರತ ಒಳ್ಳೆ ಸಮಯದಲ್ಲಿ ಮಾಡಿದ್ರೆ ಶ್ರೇಷ್ಠ. ಎಲ್ಲಕ್ಕಿಂತ ಬೆಳಬೆಳಿಗ್ಗಿನ ಸಮಯದಲ್ಲಿ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೆಯದಾಗುತ್ತೆ. ಇನ್ನು ಆದರೆ ನಿಮ್ಮ ಸಮಯಕ್ಕೆ ಅನುಕೂಲಕ್ಕೆ ತಕ್ಕಂತೆ ನೀವು ಒಮ್ಮೆ ಯೋಚನೆ ಮಾಡಿ ಪೂಜೆ. ಇನ್ನು ಸಮಯ ಇನ್ನು ಸಂಜೆ ಸಮಯದಲ್ಲಿ ಏನಾದರೂ ಪೂಜೆ ಮಾಡುವವರು ಗೋಧೂಳಿ ಸಮಯದಲ್ಲಿ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಆ ಆರು ಗಂಟೆ ಈ ಇದನ್ನ ಮಾಡ್ಬೋದು. ಅದು ಬಿಟ್ಟು ಏಳು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಬಹುದು. ಆಡಂಬರಕ್ಕಿಂತ ಮನಸ್ಸಿನಲ್ಲಿರುವ ಶ್ರದ್ಧೆ ಭಕ್ತಿ ತುಂಬಾ ಮುಖ್ಯ ಆಗುತ್ತೆ. ಇನ್ನು ತಾಯಿಗೆ ಪ್ರಿಯವಾದ ಒಂದು ನೈವೇದ್ಯ ಅಂತಂದ್ರೆ ಹ್ಮ್ ಬೆಲ್ಲದ ಅನ್ನ ಅಥವಾ ಕೋಸುಂಬರಿ, ಲಕ್ಷ್ಮಿಗೆ ಪ್ರಿಯವಾದ ಧಾನ್ಯ ಕಡಲೆಬೇಳೆ. ಹೀಗಾಗಿ ಕಡಲೆಬೇಳೆ ಪಾಯಸ ಈ ತರ ಮಾಡೋದ್ರಿಂದ ಕಡಲೆಬೇಳೆ ಪಾಯಸ, ಹಯಗ್ರೀವ ಹಯಗ್ರೀವ ಹೋಳಿಗೆ ಪಾಯಸ ಕೂಡ ಮಾಡ್ಬೋದು. ಇದರ ಜೊತೆಯಲ್ಲಿ ನಿಂಬೆಹಣ್ಣಿನ ಚಿತ್ರಾನ್ನ ಹಾಗೂ ನಿಮ್ಮಿಂದ ಸಾಧ್ಯವಾಗುವ ತಿಂಡಿಗಳನ್ನು ಕೂಡ ಅರ್ಪಣೆ ಮಾಡ್ಬೋದು. ಅವರವರ ಯಥಾಶಕ್ತಿಯಂತೆ ಲಕ್ಷ್ಮಿಯನ್ನು ಚಿನ್ನ ಬೆಳ್ಳಿ ಹೂಗಳೊಂದಿಗೆ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ತಾಯಿಗೆ ಹೂಗಳೆಂದರೆ ಬಹಳ ಪ್ರೀತಿ. ಅದರಲ್ಲೂ ಕಮಲದ ಹೂವು ಹಾಗೂ ಬಿಲ್ವ ಪತ್ರೆ ಅಂದ್ರೆ ತಾಯಿಗೆ ತುಂಬಾನೇ ಪ್ರೀತಿ ಅಂತ ಹೇಳ್ಬೋದು. ಬಿಲ್ವ ವೃಕ್ಷದಲ್ಲಿ ಲಕ್ಷ್ಮಿ ನೆಲೆಸಿದ್ದಾರೆ ಅಂತ ಬಿಲ್ವ ಪತ್ರೆಯಿಂದ ಪೂಜೆ ಮಾಡಿದ್ರೆ ಓಂ ತಾಯಿ ಖಂಡಿತ ಒಲಿಯುತ್ತಾರೆ ಅಂತ ನಂಬಿಕೆ ಕೂಡ ಇದೆ. ವರಮಹಾಲಕ್ಷ್ಮಿ ಅಂದ್ರೆ ವರಗಳನ್ನ ಕೊಡುವವರು ಅಂತ ಅರ್ಥ. ಈ ವ್ರತವನ್ನ ಯಾರು ನಿಷ್ಠೆಯಿಂದ ಮಾಡ್ತಾರೋ ಅವರ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆ ನಿಂತಾರೆ. ಅವರ ಕುಟುಂಬದ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗುತ್ತೆ. ಎಲ್ಲ ಕೆಲಸದಲ್ಲಿ ಏಳಿಗೆಯಾಗುತ್ತೆ. ಅದು ಎಂಥದೇ ಸಮಸ್ಯೆ ಇರಲಿ, ಈ ಒಂದು ವ್ರತ ಮಾಡಿದರೆ ಸಾಕು, ಸಕಲವೂ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ನಮ್ಮ ಪೂರ್ವಜರು ಹೇಳುವ ಮಾತೆ ಅಂತ ಏನಂತಂದ್ರೆ, ಎಲ್ಲಿ ತನು ಮನ ಧನ ಎಲ್ಲ ಕಡೆ ಮನೆ ಎಲ್ಲ ಕಡೆ ಶುದ್ಧ ಆಗಿರುತ್ತೋ ಅಲ್ಲಿ ಲಕ್ಷ್ಮಿಯು ತಾಂಡವವಾಗಿ ಇಡ್ತಾರೆ ಅಂತ. ಎಲ್ಲದಕ್ಕಿಂತ ಇಲ್ಲಿ ಭಕ್ತಿ ಹಾಗೂ ಶ್ರದ್ಧೆ ಮುಖ್ಯವಾಗುತ್ತೆ. ಮೊದಲು ಪ್ರಥಮ ಪೂಜಿತವಾದ ಗಣಪತಿಯನ್ನ ಪೂಜೆ ಮಾಡಿ ನಂತರ ತಾಯಿ ಲಕ್ಷ್ಮಿಯನ್ನ ಪೂಜಿಸಬೇಕು. ಕುಂಕುಮಾರ್ಚನೆ ಮಾಡೋದ್ರೊಂದಿಗೆ ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡಬೇಕು. ಪೂಜೆಯ ಸಮಯದಲ್ಲಿ ನಿಮಗೆ ಯಾವುದೇ ಒಂದು ನೀಡಿರುವ ಸೌಕರ್ಯಗಳಿಗೆ ಧನ್ಯವಾದಗಳನ್ನ ತಿಳಿಸ್ಬೇಕು. ತಾಯಿ ನಮಗೆ ಇಷ್ಟು ಕೊಟ್ಟಿದೀಯಾ, ಅದಕ್ಕೋಸ್ಕರ ಧನ್ಯವಾದಗಳು ಅಂತ ಹೇಳಬೇಕು. ಕುಟುಂಬದ ಎಲ್ಲರಿಗೂ ಕೂಡ ಆರೋಗ್ಯ ಆಯುಷ್ಯವನ್ನ ಕೊಟ್ಟು ಕಾಪಾಡು ಅಂತ ಪ್ರಾರ್ಥನೆ ಮಾಡಬೇಕು. ಭಕ್ತಿಯಿಂದ ತುಪ್ಪದ ದೀಪ ಅಥವಾ ಆರತಿ ಮಾಡಿ. ಈ ದಿನ ತಪ್ಪದೆ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡೆದು ನಿಮ್ಮ ಪೂಜೆಯನ್ನು ಪೂರ್ತಿ ಮಾಡಿ. ಪೂಜೆಯ ನಂತರ ಶ್ರೀ ವರಮಹಾಲಕ್ಷ್ಮಿ ವ್ರತದ ಕಥಾಶ್ರವಣ ಮಾಡಿದವರಿಗೆ ದಾರಿದ್ರ್ಯ ಎಲ್ಲ ಕಳೆದು ಆಯುಷ್ಯ, ಆರೋಗ್ಯ, ಸಂಪತ್ತು, ಧನಧಾನ್ಯಗಳೆಲ್ಲವೂ ಪ್ರಾಪ್ತಿಯಾಗುತ್ತೆ. ಒಮ್ಮೆ ವರಮಹಾಲಕ್ಷ್ಮಿ ವ್ರತ ಮಾಡಿದರೆ ಸಾಕು, ಅಷ್ಟಲಕ್ಷ್ಮಿಯವರಿಗೆ ಪೂಜೆ ಸಲ್ಲಿಸಿದಷ್ಟು ಫಲ ನಿಮಗೆ ಸಿಗುತ್ತೆ. ಒಂದು ವೇಳೆ ಕಲಶ ಇಟ್ಟು ಪೂಜೆ ಮಾಡುವ ಸಂಪ್ರದಾಯ ಇಲ್ಲವೆಂತಂದ್ರೆ ಈ ದಿನ ಲಕ್ಷ್ಮಿ ಅಷ್ಟೋತ್ತರದೊಂದಿಗೆ ಕುಂಕುಮ ಅರ್ಚನೆ ಮಾಡಿ ವ್ರತದ ಕಥೆಯನ್ನು ಕೇಳಬಹುದು. ಇನ್ನು ಲಕ್ಷ್ಮಿಗೆ ಸಂಬಂಧಪಟ್ಟ ಶ್ಲೋಕ ಮಂತ್ರಗಳನ್ನು ಪಠನೆ ಮಾಡಬಹುದು ಅಥವಾ ಕೇಳಬಹುದು. ನಿಮ್ಮ ಎಲ್ಲ ನಿಮ್ಮ ಶಕ್ತಿಯ ಅನುಸಾರವಾಗಿ ದೇವಿಗೆ ಒಂದು ನೈವೇದ್ಯ ಮಾಡಿ ಪೂಜೆಯನ್ನು ಮಾಡಿ ಮುತ್ತೈದರ ಆಶೀರ್ವಾದವನ್ನು ಪಡೆಯೋದ್ರಿಂದ ನಿಮಗೆ ಲಕ್ಷ್ಮೀ ದೇವಿಯ ಒಂದು ಕೃಪೆ, ಸಂಪೂರ್ಣ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ. ಇನ್ನು ವಿಡಿಯೋ ನಿಮಗೆ ಇಷ್ಟ ಆದ್ರೆ ಆಯಿತು ಅನಿಸಿದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇದೇ ರೀತಿ ಮನಮುಟ್ಟುವ ಉಪಯುಕ್ತ ಮಾಹಿತಿಗಳಿಗಾಗಿ ಮತ್ತೆ ಮತ್ತೆ ನಮ್ಮ ಚಾನಲನ್ನು ಭೇಟಿಯಾಗುವ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ.